ನನ್ನ ಹೆಸರು ವಿಮಲಾ ಅರುಣ ಪಡ್ಡಂಬೈಲ್, ಅಜ್ಜಾವರ ಗ್ರಾಮ, ಸುಳ್ಯ ತಾಲೂಕು. ನನ್ನ ಕವನದ ಶೀರ್ಷಿಕೆ ನನ್ನೊಲವಿಗಂಟಿದವಳು. ನೀ ನನ್ನೊಲವಿಗಂಟಿದ ಮೆಹಂದಿ ರಂಗಿನಂತವಳು, ಗೋರಂಟಿ ಎನ್ನುತ್ತಾ ಅಂಗೈಗಿಟ್ಟರು, ಮದರಂಗಿ ಎನ್ನುತ್ತಾ ಅಂಗಾಲಿಗಿಟ್ಟರು, ಬಣ್ಣ ಬದಲಿಸುವ ಸೊಪ್ಪೆನ್ನುತ್ತಾ ತಲೆಗೂದಲಿಗೆ ಹಚ್ಚಿದರು, ಕೊಡುವುದು ತಂಪನ್ನೇ ಕೆಂಪು ರಂಗನ್ನೇ. ನೀ ನನ್ನೊಲವಿಗಂಟಿದ ಮೆಹಂದಿ ರಂಗಿನಂತವಳು, ಗೋರಂಟಿ ಎನ್ನುತ್ತಾ ಅಂಗೈಗಿಟ್ಟರು, ಮದರಂಗಿ ಎನ್ನುತ್ತಾ ಅಂಗಾಲಿಗಿತ್ತರು, ಬಣ್ಣ ಬದಲಿಸುವ ಸೊಪ್ಪೆನ್ನುತ್ತಾ ತಲೆಗೂದಲಿಗೆ ಹಚ್ಚಿದರು, ಕೊಡುವುದು ತಂಪನ್ನೇ ಕೆಂಪು ರಂಗನ್ನೇ. ಯಾವ ರೂಪದಳು ನೀ ಬಂದರೂ ಎದೆಯ ಒಲವಿಗೆ ಯಾವ ಬಣ್ಣ ಹೇಳು, ಹಚ್ಚ ಹಸಿರಿನ ಸ್ವಚ್ಛ ಪ್ರೇಮವ ತರುವ ನೆಲದ ಸಿರಿ ನೀನು. ಯಾವ ರೂಪದಳು ನೀ ಬಂದರೂ ಎದೆಯ ಒಲವಿಗೆ ಯಾವ ಬಣ್ಣ ಹೇಳು, ಹಚ್ಚ ಹಸಿರಿನ ಸ್ವಚ್ಛ ಪ್ರೇಮವ ತರುವ ನೆಲದ ಸಿರಿ ನೀನು. ಮೊದಲ ಮಳೆಗೆ ನೆನೆದ ಮಣ್ಣ ವಾಸನೆಗುವುದೇ ಸರಿಸಾಟಿ, ಜಗದ ಪರಿಮಳಕ್ಕೆಲ್ಲ ನೀನೇ ಮೊದಲಿಗಳು, ಮೊದಲ ಪ್ರೇಮವ ಹೊತ್ತು ತಂದವಳು. ಮೊದಲ ಮಳೆಗೆ ನೆನೆದ ಮಣ್ಣ ವಾಸನೆಗಿಹುದೇ ಸರಿಸಾಟಿ, ಜಗದ ಪರಿಮಳಕ್ಕೆಲ್ಲ ನೀನೇ ಮೊದಲಿಗಳು, ಮೊದಲ ಪ್ರೇಮವ ಹೊತ್ತು ತಂದವಳು. ನೀನಿರದ ಕಡೆಗಳಲ್ಲಿ ನೀನಿಡುವ ಹೆಜ್ಜೆ ಗುರುತುಗಳ ಮಣ್ಣ ಕಣಕಣದಲ್ಲಿ ನಿನ್ನೊಲವ ಕುರುಹುಗಳ ಅರಸುತ್ತಾ ಸಾಗುವ ಅಲೆಮಾರಿ ನಾನು. ನೀನಿರದ ಕಡೆಗಳಲ್ಲಿ ನೀನಿಡುವ ಹೆಜ್ಜೆ ಗುರುತುಗಳ ಮಣ್ಣ ಕಣಕಣದಲ್ಲಿ ನಿನ್ನೊಲವ ಕುರುಹುಗಳ ಅರಸುತ್ತಾ ಸಾಗುವ ಅಲೆಮಾರಿ ನಾನು. ವಂದನೆಗಳು.